ಒಂದು ವಸ್ತುವನ್ನ ನಾವು ಕಣ್ಣಿಂದ ನೋಡ್ತೀವಿ, ಅದನ್ನ ಕೈಯಿಂದ ಮುಟ್ಟಕ್ಕಾಗೋದಿಲ್ಲ, ಅದು ಯಾವ್ದು ಹೇಳ್ರಿ ಅಂತ ಹೇಳಿ ಪ್ರಶ್ನೆ ಕೇಳ್ತಾರೆ. ತರಗತಿಯಲ್ಲಿ ಎಲ್ಲ ಹುಡುಗರು ಕೈ ಎತ್ತವೆ. ಆಶ್ಚರ್ಯ ಆಗತ್ತೆ ಆ ಅಧಿಕಾರಿಗೆ, ಇಷ್ಟು ಮಕ್ಕಳಿಗೆ ಆನ್ಸರ್ ಗೊತ್ತಿದೆಯಾ ಅಂತ ಹೇಳಿ. ಅದಕ್ಕೆ ಒಬ್ರಿಗೆ ಹೇಳಿ ಅಥವಾ ನೀನ್ ಹೇಳಪ್ಪ ಅಂತ ಹೇಳ್ತಾರೆ. ಆ ಹುಡುಗ ಎದ್ದಿತ್ತು ಹೇಳ್ತಾನೆ, ಸಾಹೇಬ್ರೆ, ಸೂರ್ಯನನ್ನ ಕಣ್ಣಿಂದ ನೋಡ್ಬೋದು ವಿನಃ ಕೈಯಿಂದ ಮುಟ್ಟಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಆ ಸರಿ ಉತ್ತರ, ಕೈ ಇಳಿಸ್ರಿ, ಕೈ ಇಳಿಸ್ರಿ ಅಂದ್ರು. ಆಯ್ತು, ಅಧಿಕಾರಿ ಇನ್ಸ್ಪೆಕ್ಷನ್ ಮಾಡಿ ಹೊರಗೆ ಹೊಂಟಿದ್ದ. ಭೀಮರಾವ್ ತರಗತಿ ಹೊರಗಡೆ ಮೂಲೆಯಲ್ಲಿ ಕೂತಿದ್ದ. ಎಲ್ಲರೂ ಕೈ ಇಳಿಸಿದ್ರು, ಭೀಮರಾವ್ ಕೈ ಇಳಿಸಿರ್ಲಿಲ್ಲ. ಭೀಮರಾವ್ ಹಿಂಗೆ ಕೈ ಎತ್ತಿದ್ರು. ಆವಾಗ ಸಾಹೇಬ್ ಅಂದ, ಅಲ್ಲಪ್ಪ, ಆನ್ಸರ್ ಸಿಕ್ಕಿದೆ, ಪ್ರಶ್ನೆಗೆ ಉತ್ತರ ಹೇಳಿದ್ದಾರೆ, ನೀನ್ ಇನ್ನೂ ಕೈ ಯಾಕೆ ಕೆಳಗೆ ಇಳಿಸಿಲ್ಲ, ಕೈ ಇಳಿಸು ಅಂದ್ರು. ಅವ ಭೀಮರಾವ್ ಹೇಳ್ತಾರೆ, ಸಾಹೇಬ್, ನನ್ನ ಬಳಿ ಇನ್ನೊಂದು ಉತ್ತರ ಇದೆ ಅಂದ್ರು. ಅವ ಸಾಹೇಬ್ ಗಾಬರಿ ಆದ, ನಿನ್ನ ಬಳಿ ಏನೋ ಉತ್ತರ ಇದೆಯಾ, ಏನದು ಹೇಳು ಅಂತ. ಅವ ಭೀಮರಾವ್ ಹೇಳ್ತಾರೆ, ಹಿಂಗ್ ಕೈ ಎತ್ತರ ಕೈ ಇಳಿಸ, ಕಿಟಕಿ ಹೊರಗಡೆ, ಶಾಲೆಯ ಕಿಟಕಿ ಹೊರಗಡೆ ಒಂದು ಮಣ್ಣಿನ ಮಡಿಕೆ ಇಟ್ಟಿರ್ತಾರೆ. ಆ ಮಣ್ಣಿನ ಮಡಿಕೆಯಲ್ಲಿ ನೀರಿಟ್ಟು, ನೀರು ಕುಡಿಯೋ ನೀರು ಇಟ್ಟಿರ್ತಾರೆ ಮಕ್ಕಳಿಗೆ.